ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ವೈಷ್ಣವ್ ಲಕ್ಷ್ಮಿಗೋಸ್ಕರ ಸರ್ಪ್ರೈಸ್ ಕೊಟ್ಟಿದ್ರೆ ಅಲ್ಲಿಗೆ ಕೀರ್ತಿ ಬರುವ ಚಾನ್ಸಸ್ ತುಂಬಾ ಇದೆ. ಹಾಗಾದರೆ ಕಾವೇರಿಯವರು ಇಲ್ಲಿ ಜೈಲಿನಲ್ಲಿ ಯಾವುದೋ ಒಂದು ಡಾನ್ ಕೈಗಳಿಗೆ ಕೆಲಸ ಮಾಡಬೇಕಾಗಿರೋ ಸಮಯ ಬರ್ತಾ ಇದೆಯಾ? ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿಯ ನಡವಳಿಕೆ ತುಂಬಾ ಅನುಮಾನ ತರಿಸ್ತದೆ. ಈ ಕಡೆ ತುಂಬಾ ಅನುಮಾನ ಪಡ್ತಿದ್ದಾರೆ ಸುಪ್ರೀತ್ ಅವರು ಕೀರ್ತಿ ಮೇಲೆ. Because ಕೀರ್ತಿ ಅಲ್ಲಿ ವೈಷ್ಣವ್ ಮುಂದೆ ನಡ್ಕೊಂಡ ರೀತಿ, ಆ್ಯಟಿಟ್ಯೂಡ್ ತೋರಿಸಿದ್ದು, ನಿಜವಾಗ್ಲೂ ಇನ್ನೋಸೆಂಟ್ ಆಗಿದ್ರೆ ಅವಳು ಹೇಗೆ ಆ ರೀತಿ ಬಿಹೇವ್ ಮಾಡೋಕ್ಕಾಗತ್ತೆ? ಜೊತೆಗೆ ವೈಷ್ಣವ್ ಜೊತೆ ಅವಳು ಹೇಗೆ ಹೋಗೋಕ್ಕಾಗತ್ತೆ? ಈಗ ಅವಳಿಗೆ ವೈಷ್ಣವ್ ಅಷ್ಟಾಗಿ ಪರಿಚಯನೇ ಇಲ್ಲ. ಅಷ್ಟು ಆದರೂ ಕೂಡ ವೈಷ್ಣವ್ ಜೊತೆ ಅಷ್ಟು ಕ್ಲೋಸ್ ಆಗಿ ಒಬ್ಬಳೇ ಬರುವುದಕ್ಕೆ ಹೇಗೆ ಸಾಧ್ಯ? ಅವಳು ಲಚ್ಚಿ ಬಿಟ್ಟು ಬೇರೆ ಯಾರ ಜೊತೆ ಇರುವುದಿಲ್ಲ. ಲಕ್ಷ್ಮೀನ ಲಚ್ಚಿ ಅನ್ಕೊಂಡಿದ್ದಾಳೆ. ಲಚ್ಚಿನ ಹೇಳ್ದಾಗೆ ತಾನು ಕೇಳ್ತೀನಿ ಅಂತ ಇರೋದ್ರಿಂದಾಗಿ ಅವಳು ಹೇಗೆ ವೈಷ್ಣವ್ ಜೊತೆ ಹೇಳ್ದೆ ಕೇಳದೆ ಹೋದ್ಲು? ಇದನ್ನೆಲ್ಲ ನೋಡ್ತಿದ್ರೆ ಖಂಡಿತವಾಗ್ಲೂ ಕೂಡ ಕೀರ್ತಿ ನಮ್ಮ ಬೆನ್ನಿಂದನೇ ನಾಟಕ ಮಾಡ್ತಿದ್ದಾಳೆ ಅಂತ ಅನ್ನಿಸ್ತದ. ಅವಳಿಗೆ ಎಲ್ಲ ನೆನಪಿದ್ರು ಕೂಡ ನೆನಪಿಲ್ದಿರೋ ಹಾಗೆ ನಟನೆ ಮಾಡ್ತಿರಬಹುದು. ಹಾಗಾಗಿ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ ಸುಪ್ರೀತಾ ಅಂದ್ಕೊಂಡು ಅದೇ ವಿಷಯನ ಲಕ್ಷ್ಮಿಗೆ ತಿಳಿಸ್ಬೇಕು ಅಂತ ಮುಂದಾಗ್ತಾರೆ. ಆದರೆ ಇನ್ನೇನು ತಿಳಿಸ್ಬೇಕು ಅಷ್ಟರಲ್ಲಿ ಕೀರ್ತಿ ಮನೆಯಲ್ಲಿ ತುಂಬಾನೇ ರಂಪ ಮಾಡ್ತಿದ್ದಾಳೆ, ಗಲಾಟೆ ಮಾಡ್ತಿದ್ದಾಳೆ. ಸಿಕ್ಕಿದ್ದನ್ನು ಬಿಸಾಡಿ ಎಲ್ಲನೂ ಕೂಡ ರೂಮನ್ನು ಮೆಸ್ ಮಾಡಿ ಎಲ್ಲನೂ ಕೂಡ ಹಾಳು ಮಾಡಿದ್ದಾಳೆ. ಇದರಿಂದ ಕಾರುಣ್ಯ ಅವರು ಸುಪ್ರೀತಾಗೆ ಕಾಲ್ ಮಾಡ್ತಾರೆ. ದಯವಿಟ್ಟು ಲಕ್ಷ್ಮಿನ ಕಳಿಸ್ತೀಯಾ ಅಂತ ಕೇಳಿದಾಗ ಈ ಕಡೆ ಗಾಬರಿ ಆಗುತ್ತೆ. ಅಂಥದ್ದು ಏನಾಯಿತು ಕಾರುಣ್ಯ ಅಂತ ಸುಪ್ರೀತಾ ಕೇಳಿದಾಗ ಇಲ್ಲಿ ಕೀರ್ತಿ ತುಂಬಾನೇ ಹುಚ್ಚಿ ಥರ ಆಡ್ತಿದ್ದಾಳೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ ಈ ಕಡೆ ಲಕ್ಷ್ಮಿಗೆ ಫೋನ್ ಕೊಡ್ತಾರೆ ಸುಪ್ರೀತಾ. ಆ ಕಡೆ ಲಕ್ಷ್ಮಿ ಕೂಡ ಏನಾಯಿತು ಆಂಟಿ ಕೀರ್ತಿಗೆ ಅಂದಾಗ, ಕೀರ್ತಿ ನೀನು ಬೇಕು ಅಂತ ತುಂಬಾ ಹಠ ಮಾಡ್ತಿದ್ದಾಳೆ, ನೀನು ಬರಲಿಲ್ಲ ಅಂದರೆ ಸುಮ್ಮನೆ ಇರೋದಿಲ್ಲ ಅಂತ ತುಂಬ ಗಲಾಟೆ ಮಾಡ್ತಿದ್ದಾಳೆ ಲಕ್ಷ್ಮಿ, ಪ್ಲೀಸ್ ಆದಷ್ಟು ಬೇಗ ಬಾ ಅಂದಾಗ ಖಂಡಿತ ಆಂಟಿ ಅಂತ ಹೇಳಿ ಲಕ್ಷ್ಮಿ ಸುಪ್ರೀತಾ ಇಬ್ಬರು ಕೂಡ ಕೀರ್ತಿ ಮನೆಗೆ ಬರ್ತಾರೆ. ಕೀರ್ತಿ ಲಕ್ಷ್ಮಿನ ನೋಡ್ತಿದ್ದಾಗೆ ಬಂದು ಅಪ್ಕೋತಾರೆ. ಈ ಕಡೆ ಕೋಪ ಮಾಡ್ಕೊಂಡಿದ್ದಾಳೆ ಕೀರ್ತಿ ಲಕ್ಷ್ಮಿ ವಿರುದ್ಧ. Because ಅವಳು ಯಾಕೆ ನನ್ನನ್ನು ಕಾರುಣ್ಯ ಮಾಮ್ ಜೊತೆ ಕಳಿಸ್ಬಿಟ್ಲು ಅಂತ. Because Vaishnav ಜೊತೆ ಇದ್ದಾಗ ಕೀರ್ತಿ ನಾ ಕಾರುಣ್ಯ ಮಾಮ್ ಜೊತೆ ಹೋಗು ಅಂತ ಲಕ್ಷ್ಮಿ ಹೇಳಿದ್ಲು. ಬಟ್ ಅವಳು ವಾಪಸ್ ಅವಳ ಜೊತೆ ಹೋಗಲಿಲ್ಲ. ಅದೇ ಕಾರಣಕ್ಕೆ ಇಲ್ಲಿ ಕೀರ್ತಿ ಸಿಟ್ಟು ಮಾಡ್ಕೊಂಡಿರೋದು. ಇಲ್ಲಿ ಕೀರ್ತಿನ ಯಾಕೆ ಅಂತ ಹೇಳಿ ಲಕ್ಷ್ಮಿ ತುಂಬ ಪ್ರೀತಿಯಿಂದ ಕೇಳ್ತಿದ್ರೆ ಈ ಕಡೆ ಕೀರ್ತಿ ಅಂತೂ ಯಾಕೆ ಅಂದರೆ ನೀನು ವೈಷ್ಣವ್ನ ಜೊತೆನೇ ಇದ್ದೆ, ಬಟ್ ನನ್ನ ಮಾತ್ರ ಕಳಿಸ್ಬಿಟ್ಟೆ, ಯಾಕೆ ನೀನು ನನ್ನ ಜೊತೆ ಬರಲಿಲ್ಲ, ನಂಗೆ ತುಂಬ ಕೋಪ ಬಂದಿದೆ, ಸಿಟ್ಟು ಬಂದಿದೆ ಅಂತ ಕೀರ್ತಿ ಮಾತನಾಡ್ತಿದ್ದಾಳೆ. ಈ ಕಡೆ ಅದು ಹಾಗಲ್ಲ, ನೀನು ವೈಷ್ಣವ್ ಅವ್ರ ಹತ್ರ ಯಾಕೆ ವಿಷಯ ಹೇಳೋಕೋದೆ, ಅವ್ರಿಗೆ ಗೊತ್ತಾಗಬಾರ್ದು ಅಂತ ಅಲ್ವಾ ಹೇಳಿದ್ದು, ಅದಕ್ಕೋಸ್ಕರ ಅವ್ರಿಗೆ ಗೊತ್ತಾಗಬಾರ್ದು ನಮ್ಮ ನಾಟಕದ ವಿಷಯ ಅಂತಾನೆ ನಿನ್ನ ಕಳಿಸಿದ್ದು ಗೊತ್ತಾ ಅಂತ ತುಂಬ ಪ್ರೀತಿಯಿಂದ ಪೂಸಿ ಮಾಡಿ ಹೇಳಿದಾಗ ಇಲ್ಲಿ ಕೀರ್ತಿ ಹೌದಾ, ಅದಕ್ಕೋಸ್ಕರನೇನ, ಹಾಗಿದ್ರೆ ನೀನು ನನ್ನ ಜೊತೆನೇ ಇರ್ತೀಯ ಅಲ್ವಾ, ನನ್ನನ್ನು ಕೂಡ ಕರ್ಕೊಂಡು ಹೋಗ್ತೀಯ ಅಲ್ವಾ ನಿನ್ನ ಜೊತೆ, ನಾನು ಯಾವತ್ತೂ ಕೂಡ ನಿನ್ನ ಜೊತೆನೇ ಇರಬೇಕು ಅಲ್ವಾ ಅಂತ ಹೇಳ್ತಿದ್ರೆ ಅದೇಗೆ ಸಾಧ್ಯ ಆಗತ್ತೆ ಅಂತ ಸುಪ್ರೀತ್ ಅವರು ಟ್ರಿಗರ್ ಮಾಡ್ಕೋತಾರೆ, ಟ್ರಿಗರ್ ಆಗ್ತಾರೆ. ಈ ಕಡೆ ಲಕ್ಷ್ಮಿ ಅಂತೂ ಯಾಕತ್ತೆ ಈ ರೀತಿ ಮಾತಾಡ್ತಿದ್ರೆ ಇತ್ತೀಚೆಗೆ, ದಯವಿಟ್ಟು ಸ್ವಲ್ಪ ಸಾಫ್ಟಾಗಿ ಮಾತನಾಡಿ ಅಂದಾಗ ಈ ಕಡೆ ಸುಪ್ರೀತ್ ಅವ್ರಿಗೆ ಕೀರ್ತಿ ನಡವಳಿಕೆನೇ ಇಷ್ಟ ಆಗ್ತಿಲ್ಲ. ಇಲ್ಲಿ ಕೀರ್ತಿ ತುಂಬಾನೇ ಮುಗ್ದೆ ಥರ ಮಗುವಾಗಿ ನಡ್ಕೋತಿದ್ದಾಳೆ. ಆದರೆ ಅಲ್ಲಿ ವೈಷ್ಣು ಮುಂದೆ ಹಳೆ ಕೀರ್ತಿಯಾಗಿ ಆ್ಯಟಿಟ್ಯೂಡ್ ಇದ್ದು ಬಿಹೇವ್ ಮಾಡಿದ್ಲು. ಜೊತೆಗೆ ಅವ್ರಿಗೆ ಅನಿಸುತ್ತೆ, ಇಲ್ಲಿ ಯಾವುದೋ ಒಂದು ಮಗು ಈ ರೀತಿ ಮಗು ಮನಸ್ಸಿರೋರು ಈ ರೀತಿ ರೂಮನ್ನು ಮೆಸ್ಅಪ್ ಮಾಡುವುದಕ್ಕೆ ಈ ಥರ ಸಾಧ್ಯ ಇಲ್ಲ. ಖಂಡಿತವಾಗ್ಲೂ ಇದು ಕೀರ್ತಿ ಮೊದಲು ಹೇಗೆ ರಂಪ ಮಾಡ್ತಾ ನಡ್ಕೋತಿದ್ಲು, ಇದು ಕೂಡ ಅದೇ ರೀತಿ ಅನಿಸ್ತದೆ. ಹಾಗಾಗಿ ಇಲ್ಲಿ ಕೀರ್ತಿ ನಾಟಕ ಆಡ್ತಿರ್ಬಹುದಾ ತಮ್ಮ ಬೆನ್ನಿಂದೆ ಅಂತ ಹೇಳಿ ಸುಪ್ರೀತಾಗೆ ಕೀರ್ತಿ ಮೇಲೆ ಸಿಟ್ಟು. ಇಷ್ಟು ದಿನ ಕೀರ್ತಿನ ಮಾತಾಡ್ಸಿದಂಥ ರೀತಿನೇ ಬೇರೆ ಸುಪ್ರೀತಾ, ಆದರೆ ಈಗ ಕೀರ್ತಿ ಕಂಡ್ರೆ ಅವಳು ನಾಟಕ ಮಾಡ್ತಿರಬಹುದು ಅನ್ನೋ ಮೈಂಡ್ಸೆಟ್ಟಲ್ಲೇ ಮಾತನಾಡ್ತಿದ್ದಾರೆ. ಆದರೆ ಇಲ್ಲಿ ಲಕ್ಷ್ಮಿ ಮಾತ್ರ ಕೀರ್ತಿಯನ್ನ ಪೂರ್ತಿಯಾಗಿ ನಂಬ್ಕೊಂಡಿದ್ದಾರೆ. ಈ ಕಡೆ ಊಟ ಮಾಡು ಕೀರ್ತಿ ಅಂದಾಗ, ಇಲ್ಲ ನಾನು ಊಟ ಮಾಡೋದಿಲ್ಲ ಅಂತ ಹೇಳಿದಾಗ, ನೀನು ಬೊಂಬೆ ಅಲ್ವಾ, ನೀನು ಬೊಂಬೆ ಆಗಿದ್ರೆ ನೀನು ಊಟ ಮಾಡ್ತೀಯ ಅಂತ ಹೇಳಿ ಲಕ್ಷ್ಮಿ ಹೇಳಿದಾಗ, ಹೌದೌದು ನಾನು ಬೊಂಬೆನೇ, ನೀನು ಲಚ್ಚಿನೇ, ಊಟ ಮಾಡ್ತೀನಿ, ನೀನೇ ನನಗೆ ಊಟ ಮಾಡಿಸ್ಬೇಕು ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಮಂಚದ ಮೇಲೆ ಕೂರಿಸಿ ಈ ಕಡೆ ಕೀರ್ತಿ ತಟ್ಟೆನ ತೊಗೊಂಡು ಬರ್ತಾರೆ. ಕಾರುಣ್ಯವರು ಊಟ ಮಾಡಿಸೋಕೆ ಮುಂದಾಗ್ತಾಳೆ. ಕೈಯಲ್ಲಿ ತಿನ್ನಿಸ್ಲ ಸ್ಪೂನಲ್ಲ ಅಂದಾಗ ಸ್ಪೂನ್ ಅಂದ ತಕ್ಷಣ ಸ್ಪೂನಲ್ಲಿ ಊಟ ಮಾಡಿಸ್ತಾ ಇದ್ರೆ ಇಲ್ಲಿ ಕೀರ್ತಿಯ ನಡವಳಿಕೆ ನೋಡಿದ್ದೆ ಕಾರುಣ್ಯ ಅವರು ತುಂಬಾನೇ ಅಳ್ತಿದ್ದಾರೆ, ನೋವಾಗ್ತದೆ ಮಗಳ ಪರಿಸ್ಥಿತಿ ನೋಡಿ. ಈ ಕಡೆ ಸುಪ್ರೀತಾ ಅವರು ಕೂಡ ಸಮಾಧಾನ ಮಾಡ್ತಾರೆ. ಆ ಕಡೆ ವೈಷ್ಣವ್ ಅಂತೂ ಲಕ್ಷ್ಮಿಗೋಸ್ಕರ ಸರ್ಪ್ರೈಸ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. Because ಅಲ್ಲಿ ಮ್ಯೂಸಿಕ್ ಅವ್ರನ್ನ ಕರೆಸಿದ್ದಾರೆ, ಪಿಯಾನೋ ಹಾಗೆ ಗಿಟಾರು ವಯಲಿನ್ ನುಡಿಸೋದಕ್ಕೆ. ಆ ಜೊತೆಗೆ ಸರ್ಪ್ರೈಸ್ ಇದೆ. Because ನನ್ನಿಂದಾಗಿ ಲಕ್ಷ್ಮಿ ಅವ್ರಿಗೆ ಹರ್ಟ್ ಆಗಿದೆ ಅನ್ನೋ ಒಂದೇ ಕಾರಣಕ್ಕೆ ಅವ್ರಿಗೆ ಮನಸ್ಸಿಗೆ ಸಮಾಧಾನ ಮಾಡಬೇಕು ಅಂತ ಹೇಳಿ ಈ ಒಂದು ಪ್ರೀತಿಯ ಸರ್ಪ್ರೈಸನ್ನು ವೈಷ್ಣವ ಲಕ್ಷ್ಮಿಗೋಸ್ಕರ ಸೆಟ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಅಲ್ಲಿ ವೈಷ್ಣವ್ ಲಕ್ಷ್ಮಿ ಕಾಲ್ ಮಾಡ್ತಾರೆ. ಸುಪ್ರೀತ್ ಅವರು ಲಕ್ಷ್ಮಿ ಹತ್ರ ನೋಡು ವೈಷ್ಣವ್ ಕಾಲ್ ಬರ್ತಿದೆ ಅಂತ ಹೇಳಿ ಸಿಗ್ನಲ್ ತೋರಿಸ್ತಾರೆ. ಆಗ ನಾನು ನೀರೇ ತೊಗೊಂಡು ಬಂದಿಲ್ಲ, ತೊಗೊಂಡು ಬರ್ತೀನಿ ಅಂತ ಹೇಳಿ ಕಾರುಣ್ಯ ಅವ್ರಿಗೆ ತಟ್ಟೆ ಕೊಟ್ಟು ಲಕ್ಷ್ಮಿ ಫೋನನ್ನು ತೊಗೊಂಡಿದ್ದೆ ವೈಷ್ಣವ್ ಜೊತೆ ಮಾತಾಡಿಕೊಂಡು ಹೋಗ್ತಿದ್ದಾರೆ, ಮಾತಾಡ್ತಿದ್ದಾರೆ. ಈ ಕಡೆ ಏನು ಅಂದಾಗ, ನೀವು ಎಲ್ರಿ ಇದ್ದೀರಾ, ಏನ್ರಿ ಹೆಸರಿಗೆ ಮಹಾಲಕ್ಷ್ಮಿ ಮಹಾಲಕ್ಷ್ಮಿನೇ ರೀ ನೀವು, ಲಕ್ಷ್ಮಿ ಚಂಚಲೆ ಅಂತಾರೆ, ನೀವು ಕೂಡ ಇದ್ದಲ್ಲೇ ಇರಲ್ವಲ್ರಿ, ಎಲ್ರಿ ಹೋದ್ರಿ, ಆಲ್ರೆಡಿ ಕಾಣಿಸ್ತಾನೆ ಇಲ್ಲ, ಇಷ್ಟೊತ್ತು ಮನೇಲಿ ಇದ್ರಿ ಅಂದಾಗ ನಾನು ವಾಕ್ ಮಾಡ್ಲಿಕ್ಕೆ ಬಂದಿದ್ದೆ ಅಷ್ಟೇ ಅಂದಾಗ, ಹೌದಾ ಏನು ಸೌಂಡೇ ಕೇಳಿಸ್ತಿಲ್ವಲ್ಲ ಎಲ್ಲಿ ಅಂದಾಗ, ಇಲ್ಲಿ ಪಕ್ಕದ ರೋಡಲ್ಲಿ ಅಂತ ಹೇಳ್ತಾರೆ. ಬಟ್ ಕೀರ್ತಿ ಮನೆಗೆ ಹೋಗಿದ್ದೀನಿ ಅಂತ ಹೇಳೋದಿಲ್ಲ. ಹೌದಾ, ಹಾಗಿದ್ರೆ ಇಲ್ಲೇ ಬನ್ನಿ, ಪಕ್ಕದ ರೋಡಲ್ಲೇ ಅಡ್ರೆಸ್ ಹೇಳ್ತೀನಿ, ಅಲ್ಲಿ ನಿಮಗೋಸ್ಕರ ಸರ್ಪ್ರೈಸ್ ಇದೆ, ನೀವು ಬರಲೇಬೇಕು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಹೇಗಪ್ಪ ಬರಲಿ ಅಂತ ಲಕ್ಷ್ಮಿ ಅನ್ಕೋತಿದ್ದಾಳೆ. ನಂತರ ಹೋಗ್ತಿದ್ದಾಗ ಈ ಕಡೆ ಕಾರುಣ್ಯ ಮತ್ತು ಸುಪ್ರೀತ್ ಅವ್ರು ಕೂಡ ಬರ್ತಾರೆ. ಯಾಕೆ ಕರ್ತಿದ್ದು ವೈಷ್ಣವ್ ಅಂದಾಗ, ಅದೇನೋ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದಾರಂತೆ, ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ, ಏನು ಮಾಡ್ತೀಯ, ವೈಷ್ಣವ್ ಕರೆದಿದ್ದಾನೆ ಹೋಗೋ, ನಿನ್ಗೋಸ್ಕರ ಪಾಪ ಸರ್ಪ್ರೈಸ್ ಪ್ಲಾನ್ ಮಾಡಿದಾನೆ, ಯಾವತ್ತಿದ್ರೂ ಗಂಡನೇ ಫಸ್ಟ್ ಪ್ರಿಫರೆನ್ಸ್ ಆಗಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಕೀರ್ತಿಯವರು ಈ ರೀತಿ ಇರಬೇಕಿದ್ರೆ ನಾನು ಹೇಗೆ ಹೋಗಲಿ, ಅವ್ರು ಬೇರೆ ನಾನೇ ಬೇಕು ಅಂತಿದ್ದಾರೆ ಅಂದಾಗ, ಏನು ಮಾತಾಡ್ತಿದ್ಯಾ ಲಕ್ಷ್ಮಿ, ಕೀರ್ತಿಗೆ ಇರಬಹುದು, ಹಾಗಂತ ನೀನು ನಿನ್ನ ಸಂಸಾರ ಹಾಳು ಮಾಡೋಕ್ಕಾಗುತ್ತಾ, ನಿನ್ನ ಗಂಡನೇ ನಿನಗೆ ಫಸ್ಟ್ ಪ್ರಿಫರೆನ್ಸ್ ಅಂತ ಹೇಳಿದಾಗ ಈ ಕಡೆ ಕಾರುಣ್ಯವ್ರು ಕೂಡ ಹೌದು, ಅವಳು ಊಟ ಮಾಡಿದ್ಲಲ್ವ, ಅವಳನ್ನ ನಾನು ನೋಡ್ಕೋತೀನಿ, ಲಕ್ಷ್ಮಿ ನೀನು ಹೊರಡು ಅಂತ ಹೇಳ್ತಾರೆ. ಈ ಕಡೆ ಲಕ್ಷ್ಮಿ ಸರಿ ಅಂತ ಹೊರಡಬೇಕು, ಅಷ್ಟರಲ್ಲಿ ಕೀರ್ತಿ ಬಂದಿದ್ದೆ, ಎಲ್ಲಿಗೆ ಹೋಗ್ತಿದ್ಯಾ ಲಕ್ಷ್ಮಿ, ನಾನು ಕೂಡ ನಿನ್ನ ಜೊತೆನೇ ಬರ್ತೀನಿ ಅಂತಾರೆ. ಈ ಕಡೆ ಲಕ್ಷ್ಮಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಸುಪ್ರೀತ್ ಅವ್ರಿಗಂತೂ ಅನುಮಾನ ದಟ್ಟವಾಗ್ತದ. ಅತ್ತ ಕಡೆ ವೈಷ್ಣವ್ ಅಂತೂ ಲಕ್ಷ್ಮಿ ಜೊತೆ ಕನ್ಸು ಕಾಣ್ತಿದ್ದಾರೆ, ಲಕ್ಷ್ಮಿ ಬಂದೇ ಬಿಟ್ರು ಅಂತ ಹೇಳಿ ಅವ್ರ ಜೊತೆ ಡುಯೆಟ್ ಆಡ್ತಿದ್ದಾರೆ. ನಂತರ ಗೊತ್ತಾಗತ್ತೆ ಇದು ನನ್ನ ಕನಸು ಅಂತ. ಆ ಕಡೆ ಕಾವೇರಿ ಅವರಂತೂ ತಟ್ಟೆ ಹಿಡ್ಕೊಂಡು ಹೋಗಿ ಊಟ ಕೇಳೋದು ಅವ್ರಿಗೆ ತುಂಬಾನೇ ಇರ್ಸು ಮುರ್ಸು ಆಗ್ತದೆ. ಯಾರಿಗಪ್ಪ ಬೇಕು ನಿಜ, ಇದನ್ನೆಲ್ಲ ನೋಡಿದ್ರೆ ಕ್ರೈಮೇ ಮಾಡಬಾರ್ದು ಅನ್ಸುತ್ತೆ. ಕೊಡೋ ಚಪಾತಿನೂ ರೊಟ್ಟಿನೂ ತಂದು ಆ ಸೆಲ್ ಹತ್ರನೇ ಕೊಡೋಕ್ಕಾಗಲ್ವಾ, ಇದನ್ನ ಬೇರೆ ಇಟ್ಕೋಬೇಕಾ, ಇದು ಎಷ್ಟು ಮರ್ಯಾದೆ ಹೋಗುತ್ತೆ, ಎಷ್ಟು ಹಿರ್ಸು ಮುರ್ಸಾಗುತ್ತೆ ಅಂತ ಅಂದ್ಕೊಂಡು ತಟ್ಟೆ ಇಟ್ಕೊಂಡು ನಿಂತಿದ್ರೆ ಕಾವೇರಿ ಅವರು ಕ್ಯೂ ಅಲ್ಲಿ ನಿಂತಿದ್ದಾರೆ. ಅಲ್ಲಿಗೆ ಒಬ್ರು ಬಂದಿದ್ದೆ, ಮೇಡಮ್ ಏನು ಮಾಡ್ತಿದ್ರ ನೀವು, ಆ ರೌಡಿಗಳನ್ನ ನೀವು ಹೆದ್ರ ಹಾಕೋಬೇಡಿ, ಹೋಗಿ ಅವ್ರ ಹತ್ರ ಅವ್ರು ಹೇಳ್ದಾಗೆ ಇರ್ತೀನಿ ಅಂತ ಹೇಳಿ ಅವ್ರನ್ನ ಹೊಗ್ಲು ಬಿಡಿ, ಆನಂತರ ನಾವು ಆರಾಮಾಗಿರ್ಬೋದು, ಇಲ್ಲ ಅಂದರೆ ಖಂಡಿತ ಸಾಧ್ಯ ಇಲ್ಲ ನಾವಿಲ್ಲಿರೋದಕ್ಕೆ ಅಂದಾಗ ಏನವರು ಡಾನ್ ಅಂತ ಅನ್ಕೊಂಡ್ಬಿಡಿದ್ರ, ಇಲ್ಲಿ ಪೊಲೀಸ್ ಅವರೆಲ್ಲ ಅಂದ್ವ ಇಲ್ವಾ, ಅವ್ರು ನೋಡ್ಕೊಳ್ಳೋದಿಲ್ವಾ ಅವ್ರನ್ನ ಅಂದಾಗ, ಮ್ಯಾಮ್ ಇಲ್ಲಿ ಅವ್ರದ್ದೇ ನಡೆಯೋದು ಅಂತ ಹೇಳ್ತಿದ್ದಾರೆ. ಇಲ್ಲ ನಾನು ಹೋಗೋದಿಲ್ಲ, ಯಾರದು ಅಂದಾಗ ಬನ್ನಿ ಮ್ಯಾಮ್ ತೋರಿಸ್ತೀನಿ ಅಂತ ಹೇಳಿ ಕಾವೇರಿ ಅವ್ರನ್ನ ಕರ್ಕೊಂಡು ಆ ಒಂದು ಡಾನ್ನ ತೋರಿಸ್ತಿದ್ರೆ ಡಾನ್ ಸುತ್ತಮುತ್ತ ಒಂದಷ್ಟು ಜನಗಳಿದ್ದಾರೆ, ಅವ್ರು ಎಲ್ಲರೂ ಕೂಡ ಸೇವೆ ಮಾಡ್ತಿದ್ದಾರೆ. ಅವರನ್ನ ನೋಡಿದ್ರೆ ಚೀ ಥೂ ಅಂತ ಅನ್ನಿಸ್ತಿದೆ ಕಾವೇರಿ ಅವ್ರಿಗೆ, ಯಾರಪ್ಪ ಇದು, ಇವ್ರ ಹತ್ರ ನಾನು ಹೋಗ್ಬೇಕಾ ಅಂತ ಅಸಹ್ಯ ಆಗ್ತದ. ಆ ಕಡೆ ವೈಷ್ಣವ್ ಲಕ್ಷ್ಮಿ ಬರ್ತಾಳೆ ಅಂತ ಕಾಯ್ತಾ ಇದ್ರೆ ಆ ಕಡೆ ಕೀರ್ತಿ ನಿನ್ನ ಜೊತೆ ನಾನು ಬರ್ತೀನಿ, ನಾನು ಕೂಡ ನಿನ್ನ ಜೊತೆನೇ ಇರೋದು, ನಾನಂತೂ ಇಲ್ಲಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಎಷ್ಟೇ ಹೇಳಿದ್ರು ಕೂಡ ಇಲ್ಲ ನಾನು ಬಂದೇ ಬರ್ತೀನಿ, ನನ್ನನ್ನು ನೀನು ಕೂಡ ಕರ್ಕೊಂಡು ಹೋಗಲೇಬೇಕು ಅಂತ ಹೇಳಿ ಹಟ್ಟಕ್ಕೆ ಬಿದ್ದಿದ್ದಾಳೆ ಕೀರ್ತಿ. ಹಾಗಿದ್ರೆ ಇಲ್ಲಿ ವೈಷ್ಣವ್ ಸರ್ಪ್ರೈಸ್ಗೆ ಲಕ್ಷ್ಮಿ ಬರ್ತಾಳೋ ಕೀರ್ತಿ ಬರ್ತಾಳೋ? ನಿಜ ಹೇಳಬೇಕು ಅಂದರೆ ಸರ್ಪ್ರೈಸ್ಗೆ ಮೊದಲು ಕೀರ್ತಿನೇ ಎಂಟ್ರಿ ಕೊಡ್ತಾಳೆ. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಕೀರ್ತಿನೇನಾ? ಖಂಡಿತವಾಗ್ಲೂ ಕೀರ್ತಿನೇನೆ. ಒಂದು ಅವಳ ಹಳೆ ಕೀರ್ತಿಯಾಗಿ ಅಲ್ಲಿ ಎಂಟ್ರಿ ಕೊಡೋ ಸಾಧ್ಯತೆ ಇದೆ, ಆದರೆ ಎಲ್ಲರ ಮುಂದೆ ಡ್ರಾಮಾ ಮಾಡ್ತಿರೋ ಸಾಧ್ಯತೆನೂ ಕೂಡ ಇದೆ. ಅಥವಾ ಅದೆಲ್ಲದಕ್ಕೂ ಮೀರಿ ಕೀರ್ತಿ ಆಗಿರೋದ್ರಿಂದಾಗಿ ಒಳಗಡೆ ಕೀರ್ತಿಯಾಗಿ ಕೆಲವೊಮ್ಮೆ ಔಟ್ಬಸ್ಟ್ ಆಗೋದು ಕೂಡ ಇರತ್ತೆ. ಬಟ್ ಅದಕ್ಕೆಲ್ಲದಕ್ಕೂ ಮೀರಿದ ಸತ್ಯ ಕೀರ್ತಿನೇ ಡ್ರಾಮಾ ಮಾಡಿ ವೈಷ್ಣವ್ಗೆ ಹತ್ರ ಆಗೋ ಪ್ರಯತ್ನಕ್ಕೆ ಮುಂದಾಗ್ತಿರ್ಬೋದು. ಲಕ್ಷ್ಮಿ ಕೇಳಿದ್ರೆ ಬಿಟ್ಕೊಡೋದಿಲ್ಲ ಅನ್ನೋ ಸತ್ಯ ಅವಳಿಗೆ ಗೊತ್ತಿರೋದ್ರಿಂದ ಲಕ್ಷ್ಮಿನ ಬೇರೆ ರೀತಿ ಟ್ರ್ಯಾಪ್ ಮಾಡಿ ವೈಷ್ಣವ್ನ ಪಡ್ಕೊಳ್ಳೋ ಸ್ಕೆಚ್ ಕೂಡ ಇಲ್ಲಿ ಕೀರ್ತಿ ಹಾಕಿರ್ಬೋದು. ಹಾಗಿದ್ರೆ ಏನು ಕತೆ, ಏನು ಏನಾಗಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಮರಿಬೇಡಿ.